ಕನಕಗಿರಿಯಲ್ಲಿ ಕರವೇ ರಾಜ್ಯಾಧ್ಯಕ್ಷರನ್ನ ಬಿಡುಗಡೆಗೊಳಿಸಿ ಎಂದು ಮನವಿ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಅವರನ್ನ ಹಾಗೂ ಸಂಘಟನೆಯ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಕನಕಗಿರಿಯಲ್ಲಿ ತಹಸೀಲ್ದಾರ್ ವಿಶ್ವನಾಥ ಮುರಡಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಅನಿಲ್ ಬಿಜ್ಜಾಳ್, ವೀರಭದ್ರ ಗುಗ್ಗಳ್ ಶೆಟ್ಟಿ, ನಗರ ಘಟಕದ ಅಧ್ಯಕ್ಷ ಹನುಮೇಶ್ ವಾಲೇಕಾರ್, ತಾಲೂಕಾಧ್ಯಕ್ಷ ಶರಣಪ್ಪ ಪಲ್ಲವಿ, ಉಪಾಧ್ಯಕ್ಷ ಸಜ್ಜನ್ ಶರಣಪ್ಪ, ವೀರೇಶ್ ಮೆಟ್ಲುಕೋಡ್, ಹನುಮೇಶ್ ಮೈಪತಿ, ಮಲ್ಕೇಶ್ ಕೋಟೆ ಸೇರಿ ಇನ್ನು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರ. ಇವತ್ತಿನ ದಿವಸ ನಾರಾಯಣಗೌಡರನ್ನು ಬಿಡುಗಡೆ ಮಾಡದೇ ಇದ್ರೆ ಸಂಪೂರ್ಣವಾಗಿ ಬೆಂಗಳೂರನ್ನು ಬಂದ್ ಮಾಡ್ತೀವಿ ಅನ್ನುವಂಥ ಮಾತನ್ನು, ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ನಾರಾಯಣಗೌಡರನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಯಾವುದೇ ಬೇಷರತ್ತು ಇವ್ರ ಕಂಡೀಷನ್ಗಳು ಇರಲಾರ್ದೆ ಅವ್ರನ್ನ ಬೇಷರತ್ತು ಬಿಡುಗಡೆ ಮಾಡಬೇಕು. ಇವತ್ತಿನ ದಿವಸ ಹೇಳ್ತಾ ಇದೀವಿ ನಾವು, ಕರ್ನಾಟಕ ಬಿಡದೆ ಅವರನ್ನು ಬಿಡುಗಡೆ ಮಾಡದಿದ್ರೆ ರಾಜ್ಯಾದ್ಯಂತ ಇವತ್ತು ತಾಲೂಕಿರ್ಬೋದು, ಜಿಲ್ಲಾ ಇರ್ಬೋದು, ಪ್ರತಿಯೊಂದು ಗ್ರಾಮ ಕಡೆದಿಂದ ಉಗ್ರವಾದಂಥ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕಾಗತ್ತೆ. ಇವತ್ತಿನ ದಿವಸ ನೀವು ನೋಡ್ಬೋದು, ಈಗ ಅಲ್ಲಲ್ಲಿ ಗ್ರಾಮಗಳಲ್ಲಿ ಕೂಡ ಇಂಗ್ಲೀಷು ಆವಳಿಕೆ ಜಾಸ್ತಿ ಆಗಿದೆ. ಪ್ರತಿಯೊಂದು ವಾಣಿಜ್ಯದಲ್ಲಿ ಕನ್ನಡ ಅಕ್ಷರ ಕಡಿಮೆ ಆಗಿದೆ, ಇಂಗ್ಲೀಷ್ ಅಕ್ಷರ ಜಾಸ್ತಿ ಆಗಿದೆ. ಅದನ್ನು ನೋಡಿಕೊಂಡು ಇವತ್ತು ನಮ್ಮ ಕನ್ನಡ ಪರದವರು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ.